ಲೇ, ಎಲ್ಲಿ ದೆವ್ವ ಎಲ್ಲೈತಿ? ತಡಿ, ಬರ್ಬೋದು. 2 ದಿನ ಬಿಟ್ಟು ಬೆಟ್ಟಕ್ಕೇನಂತ ಹೇಳ್ತದ ನಮಗ.
ಅಲ್ಲಿ ನಾವ್ ಹೇಳಿದ ಕೆಲಸ ಮಾಡಿರ್ತತನ್ಲೇ ಅದು?
ಹಾ, ಮಾಡಿರ್ಬೋದ್ಲೇ.
ಆದ್ರ ಮತ್ತೆ ಅವ್ರು ಬಿಟ್ಟು ಹೋಗೇ ಇಲ್ಲ ರೌಡಿಗಳು ಇನ್ನೂ ಅದಾರ ಸಾಲ್ಯಾಗ.
ತಡಿ ನೋಡೋಣ, ಅದೇನ್ ಪ್ಲಾನ್ ಮಾಡಿ ಮಾಡಕತ್ತೈತೆ ಯಾರಿಗ್ ಗೊತ್ತ. ಕೇಳುನ್ ತಡಿಲೇ, ಬರ್ಲದು. ಲೇ, ಬರಾಕತ್ತತ್ಲೇ.
ಹಲೋ ಮಕ್ಕಳೇ. Hello aunty. ಹೆಂಗದಿರಿ, ಆರಾಮದಿರಿ? ಆಂಟಿ, ನಾವ್ 2 ದಿನ ಸಾಲಿ ಸೂಟಿನ ಮಾಡಿದ್ದೀವ್ರಿ. ಹಾ, ಹೌದಲ್ಲ, ಹೇಳಿದ್ರಿ ನೀವು. ಆದ್ರೆ ಆಂಟಿ, ಅವ್ರು ಇನ್ನೂ ಅದಾರಲ್ರಿ ಆಂಟಿ. ಹೊಕ್ಕಾರ ಹೊಕ್ಕಾರ, ನನ್ನ ಕೆಲಸ ನಾ ಚಾಲೂ ಮಾಡೇನಿ. ಹಾ, ಇನ್ನು 2 ದಿನದಾಗ ನೋಡ್ರಿ, ಇಲ್ಲಿ ಕಾಲ್ ಹಿಡ್ದಂಗ್ ಮಾಡ್ತೇನೆ ಅವ್ರನ್ನ. ಜಗ ಬಿಡ್ತಾರ ನೋಡ್ರಿ, ಹೆಂಗೆ ಕಿತ್ತು ಬಿದ್ದು ಓಡ್ತಾರ. ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ ಆಂಟಿ, ನಮಗ್ ಸಾಕ್ ಸಾಕ ಹೋಗೈತ್ರಿಪ್ಪ. ನೀವೇನು ಚಿಂತೆ ಮಾಡ್ಬೇಡ್ರಿ, ಎಲ್ಲ ನಾ ನೋಡ್ಕೊಂತೇನಿ. ಹಂಗಂದ್ರೆ ಇವತ್ತೊಂದಿನ ಸೂಟಿ ಮಾಡ್ತೇವೆ ಬಿಡ್ರಿ ಆಂಟಿ. ಹಾ, ಸೂಟಿ ಮಾಡ್ರಿ ನೀವು. ಸೂಟಿ ಮಾಡಿ ಇವತ್ತೊಂದಿನ ಮನೆಗಿರಿ, ನಾಳೆಲಿಂದ ನೋಡ್ರಿ ನಿಮ್ ಸರ್ಗಳು ವಾಪಸ್ ಬಂದಿರ್ತಾರ ನಿಮ್ಗೆ. ನಾಳೆ ಸಂಡೇ ರೀ, ಮತ್ತೆ ಸೋಮವಾರ ದಿನ ಬರ್ತೇ ತಗೋರಿ. ಹಾ, ಅಷ್ಟ್ ಮಾಡ್ರಿ. ಸರಿ ತಗೋರಿ ಆಂಟಿ, ಹಂಗಂದ್ರ ನಾವು ಬರ್ತೇವ್ರಿ. ಹಾ, ಹೋಗ್ಬರ್ರಿ ಅಪ್ಪಿ. ಇನ್ನು ಯಾರು ಬಂದಿಲ್ಲ ನೀವ್ರೆ? ಬಂದಿಲ್ಲ ಅಂದ್ರೆ ಬಂದಿಲ್ಲ, ಆರಾಮ್ ಕುಂದಿರ್ತೇನೆ, ಆರಾಮೈತಿ.
ಏ, ಇದೇನು ಮರೆ, ನಮ್ಮ ಕಣ್ಣಿಲೆ ಏನ್ ನೋಡಕತ್ತೆ ನಾವು? ಲೋ, ಏನಪ್ಪ ಮೇಡಮ್ ಅಕ್ಕಿ ಪ್ರಿನ್ಸಿಪಲ್ ಸೀಟ್ ಮ್ಯಾಗ ಕೂತಾಳಲ್ಲೋ ದೆವ್ ಕುಂತಂಗ. ನೋಡಲ್ಲಿ, ಬಿಳಿ ಅಂಗಿ ಹಾಕೊಂಡ್ ಕುಂತಾಳೆ. ಲೇ, ನನಗೇನ ಇದು ದೆವ್ವನ ಅನಸ್ತೈತೋ ಮರೆ. ಏ, ಏನ್ ಹೇಳಾಕತ್ತೀಯೋ ನೀನು? ಅಲ್ಲೋ, ಇಷ್ಟು ದಿನ ಇಟ ಶಾರ್ಟ್ ಕೂದ್ಲ ಹಾಕೊಂಡ್ ಬರ್ತಿದ್ದಿಲ್ಲ ಆಕಿ, ಕೂದ್ಲ ಇತ್ತಿಲ್ಲ ಆಕಿದೆ. ಇವತ್ತು ಯಾಕೆ ಮಕ್ಳು ಉದ್ದಗಾಗೈತ್ ಕೂದ್ಲ? ಅಯ್ಯೋ, ಹೌದಲ್ಲಿ, ನಾನು ನೋಡಿದ್ದೇ ಇಲ್ಲ. ಹೌದು, ನಿನ್ನೆ ಮನೆ ಎಲ್ಲ ಶಾರ್ಟ್ ಇತ್ತು ಕೂದ್ಲ, ಇವತ್ತು ಒಂದೊಂದು ಮಕ್ಳು ಎಷ್ಟು ಉದ್ದ ಬಂದಾವಲ್ಲ ಕೂದ್ಲ. ವಿಗ್ಗ ಗಿಗ್ಗ ಹಾಕೋತ ಅನ್ಲಿ ಮತ್ತೆ ಯಾರಿಗ್ ಗೊತ್ತಲೇಪ. ನಮ್ಮ ಬಾಸ್ ಅಂತೂ ಈಕಿ ಸಂಬಂಧ ಹುಚ್ಚಾಗ್ಯಾನ ನಡಿ. ಹೌದ್ಲೇಪ, ಅವ್ರು ಹುಚ್ಚಾದಂಗಾಗ್ಯಾನ. ನಮಗ್ ಪಗಾರ ಕೊಡಂದ್ರ ಕೊಡವಲ್ಲ. ಈಕಿನ ಯಾವಕಿನ ಮೇಡಮನ್ನ ತಂದು ಇಟ್ಕೊಂಡಾನ. ಏನ್ಲೇಪ, ಒಂದು ಹಕ್ಕಿಕತ್ತ ಗೊತ್ತಾವಲ್ದು. ಏನ್ ಮಾಡುನು ಏನು? ಈ ಸಾಲಿಗೆ ಬಂದೇವಿ ಬಂದೇವಿ, 1 ರೂಪಾಯ್ದ ಲಾಭ ಇಲ್ಲ ನೋಡು. ಹೌದಪ್ಪ, ಸುಳ್ಳ ಹುಡುಗರಿಗೆ ಹೆದರ್ಸೋದು ದಮ್ ಕೊಡೋದಾಗೈತ್ ಬರೀ. ಏನು 1 ರೂಪಾಯ್ದ ಲಾಭ ಇಲ್ಲ. ಅವು ಹುಡುಗರು 2-3 ದಿನದ ಹೊತ್ತಾತ ಸಾಲಿಗೆ ಬಂದಿಲ್ಲ, ಸಾಲಿ ಬಿಟ್ಟಾವ ಏನ?
ಮಾತಾಡ್ಕೋರಿ ಮಾತಾಡ್ಕೋರಿ, ಏನೇನ್ ಮಾತಾಡ್ಕೊಂತೀರಾ ಮಾತಾಡ್ಕೋರಿ, ಆಯ್ತು ನಿಮಗೆ.
ಹೌದು, ಅವು ಹುಡುಗರ ಸಾಲಿ ಬಿಟ್ರಂದ್ರ ಮತ್ತೆ ಫೀಸ್ ಯಾರು ಕೊಡ್ತಾರ ನಮಗೆ? ನಮಗೆ ರೊಕ್ಕ ಇಲ್ಲಿಂದ ಬರ್ಬೇಕು? ಏ, ಸುಮ್ಮನೆ ಲಾಭ ಇಲ್ಲ ಬಿಡಿದ್ರಾಗ. ಸುಳ್ಳ ಈ ದಂಧೆಕ್ ಬಂದಿವಿ ನೋಡಿ ನಾವು. ಅದ ಅಂತಾನಿ, ಸುಳ್ಳ ಮನಿ ಮನಿ ಕಳು ಮಾಡೋದ ಬೇಸಿತ್ತು. ಏನ್ ಮಾಡುನು ಅಂದಂಗ? ಬಾಸ್ ಎಲ್ಲದಾರ? ಇನ್ನೂ ಬಂದಿಲ್ಲ ಅವ್ರು. ಏನ್ ಮಾಡೋನು? ಹೋಗಿ ಕುಂದ್ರು ನಾನು ಹೊರಗೆ ಹೊರಗೆ ಕುಂದ್ರು ನಡಿ. ಈಕಿನೇನ್ ನೋಡು ಮರ, ಹೆದರ್ಕ್ ಬರಾಕತ್ತತಿ. ಹೌದೌದು, ಏನ್ ಹಂಗ ಮೋಹಿನಿ ಕುಂತಂಗ್ ಕುಂತಾಳ. ಹೌದೌದು. ಏ, ಬಾಸ್ ಬಂದ್ರಲೇ. Good morning boss. Good morning boss. Good morning, good morning. I, good morning madam.
ಹಾ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಏನ್ರಿ ಸರ್, ಇಷ್ಟು ಲೇಟಾಗಿ ಬಂದ್ರಲ್ಲ?
<laughs> Sorry madam. ಏನ್ರಿ ಮೇಡಮ್, ಮಸ್ತ್ ಇವತ್ತ ಮಸ್ತ್ ಬಿಳೆ ಗೌನ್ ಹಾಕೊಂಬಂದು ಕುಂತ್ ಬಿಟ್ಟಿರಲ್ರಿ ಮೋಹಿನಿ ಕುಂತಂಗ.
ಹೌದು, ಮತ್ತೆ ನಾ ಮೋಹಿನಿನ.
ಏನ್ರಿ ಮೇಡಮ್, ಏನ್ ಹೇಳಾತ್ತೀರಿ ನೀವು?
ನೀವ ಅಂದ್ರಲ್ರಿ ಸರ, ಮೋಹಿನಿ ಕಂಡಂಗ್ ಕಾಣತೇನಂತೇಳಿ, ಅದಕ್ಕ ಮೋಹಿನಿ ಅಂದೆ.
ಏನ್ರಿ ಮೇಡಮ್, ಒಂದು ಕ್ಷಣಕ್ಕ ಎದಿ ದಸಕ ಅಂದಿತ್ರಿ ನಮಗ. ನೀವು ಕರೆಕರ್ನು ಅವು ಪಿಶಾಚಿ ದೆವ್ವ ಮೋಹಿನಿ ಇರ್ತಾವಲ್ರಿ, ಹಂಗ ಕಾಣಕತ್ತೀರಿ. ಏ ಮೇಡಮ್, ಏನ್ರಿ ಮೇಡಮ್ ಇದು? ಯಾಕ್ರಿ?
ಯಾರ್ ನೀವು? ಈ ಸಾಲೆ ಬಂದು ಏನ್ ಆಟ ಆಡಕತ್ತೀರಿ ನೀವು?
ಏ ಯಾಕ್ರಿ? ನಾನು ಈ ಸಾಲಿ ಪ್ರಿನ್ಸಿಪಲ್ ರೀ, ಇವ್ರಿಬ್ರು ಈ ಸಾಲಿದು ಸರ್ ಗುಡ್ರಿ.
ಯಾಕೆ ಸುಳ್ಳು ಹೇಳ್ತೀರಿ? ಈ ಸಾಲಿ ಸರ್ನ ಮತ್ತು ಪ್ರಿನ್ಸಿಪಲ್ನ ಓಡಿಸಿ ಬಂದು ಸೇರ್ಕೊಂಡಿರೋ ಗುಂಡಾಗಳು ನೀವು, ಮತ್ ನಮಗ ಹೇಳ್ತೀರಿ? ಆ?
ಯಪ್ಪ, ಇದೇನೋ ಮರ್ಯ, ಎಷ್ಟು ದೊಡ್ಡ ಸೈಜ್!
ನನ್ನ ಯಾರು ಅನ್ಕೊಂಡಿರಿ ನೀವು? ಇವಾದ ಮೋಹಿನಿ ನಾನೇ. ಇಲ್ಲೋಡ್ರಿ, ಈ ಸಾಲಿ ಬಿಟ್ಟು ಹೋದ್ರಿ ಚಲೋ ಆತ. ಏನ ಅವೇನೇನ್ ಡಾಕ್ಯುಮೆಂಟ್ಸ್ ಅದಾವ, ವಾಪಸ್ ಅವನ ಮೊದ್ಲೇನ್ ಪ್ರಿನ್ಸಿಪಲ್ ಕೊಟ್ಟು ಹೋದ್ರಿ ಚಲೋ ಆತ. ಇಲ್ಲ ಅಂದ್ರೆ ನಿಮ್ಮನ್ನ ಮೂರು ಮಂದಿನ ಬಿಡಂಗಿಲ್ಲ ನಾನು.
ಅಂದ್ರ ನೀವು ಕರೆ ಕರ್ನ ದೆವ್ವ?
ಯಾಕ ನಿಮ್ಮ ಕಣ್ಣಿಗೆ ಹಿಂಗ್ ಕಾಣಕತ್ತೆ ನಾನು? ಅಂತ್ರ ಮ್ಯಾಗ ನಿಂತೇನಂದ್ರ ಗೊತ್ತಾಗವಲ್ದ ನಿಮ್ಗೆ?
ಗೊತ್ತಾಗಕತ್ತೈತ್ರಿ, ಗೊತ್ತಾಗಕತ್ತೈತ್ರಿ ನಮಗ.
ನೋಡ್ರಿ, ಮರ್ಯಾದೆಯಿಂದ ಸಾಲಿ ಬಿಟ್ಟು ಹೋದ್ರಿ ಚಲೋ ಆತ. ಇಲ್ಲಾಂದ್ರ ಮೂರು ಮಂದಿನ ಬಿಡಂಗಿಲ್ಲ ನಾನು, ನೆನಪಿಟ್ಕೋರಿ.
ಸರ, ಹೋಗು ನಡ್ರಿ ಸರ. ಬ್ಯಾಡ್ರಿ ಸರ, ಇಲ್ಲಿ ಇರುದು. ಹೋಗು ನಡ್ರಿ ಸರ. ಹೌದೌದು, ಈ ದೆವ್ವದ ಕಡೆ ಸಿಕ್ಕೊಂಡ್ ಸಾವಿ ಬದ್ಲಿ ಸುಮ್ಮನೆ ಎಲ್ಲಾರ ಬದುಕೊಂಡ್ ದುಡ್ಕೊಂಡ್ ತಿನ್ನೋದು ಬೇಷದ. ಹೋಗು ನಡ್ರಿ.
ಅವು ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಮಾಡಿಟ್ಟು ಹೋಗ್ಬೇಕಾ, ಹೇಳಕತ್ತೆ ನೋಡ್ರಿ.
ಇಲ್ಲ ಇಲ್ಲ, ಎಲ್ಲ ಅರ್ಧ ಚಲ್ತೇವ್ರಿ ಅವು, ಎಲ್ಲ ಅರ್ಧ ಚಲ್ತೇವಿ. ಮೊದ್ಲಿನ ಪ್ರಿನ್ಸಿಪಲ್ ಸರ್ಗಳ ಬರ್ವಲ್ರಕ್ಕ, ನಮ್ದೇನಿಲ್ಲ, ನಾವು ಬಿಟ್ಟೋಕೇವಿ.
ಸೀದಾ ಪೊಲೀಸ್ ಸ್ಟೇಷನ್ ಹೋಗಿ ಪೊಲೀಸರ ಕಡೆ ಸರೆಂಡರ್ ಆಗ್ಬೇಕ. ಅಂದ್ರ ಸುಮ್ಮನೆ ಬಿಡ್ತೇನೆ ನಾನು, ಇಲ್ಲಾಂದ್ರೆ ಬಿಡಂಗನ ಇಲ್ಲ ನಿಮ್ಮನ್ನ.
ಆತಾತ್ರಿ, ಆತಾತ್ರಿ, ಅಷ್ಟ ಮಾಡ್ತೀವಿ. ನಮ್ಗೇನ್ ಮಾಡಕ್ ಹೋಗ್ಬೇಡ್ರಿ, ನಮಗೇನು ಮಾಡಕ್ ಹೋಗ್ಬೇಡ್ರಿ.
ನಡ್ರಿ ಈಗ ಸೀದಾ.
ಹಾ, ಆತಾತ್ರಿ.
ಆಟ ಹಚ್ಚಾರ ಆಟ.